ಹಾಯ್ ವಿದ್ಯಾರ್ಥಿಗಳೇ, ಬನ್ನಿ ಇಂದಿನ ವಿಡಿಯೋದಲ್ಲಿ ನಾವು ವರ್ಗ ಸಮೀಕರಣಗಳ ಪಾಠದಿಂದ ಅಭ್ಯಾಸ 4.2ರಲ್ಲಿ ಇರುವಂತಹ ಸಮಸ್ಯೆಗಳು ಅಥವಾ ಪ್ರಶ್ನೆಗಳನ್ನು ಬಿಡಿಸೋಣ. ಒಂದೊಂದಾಗಿ ನೀವು ಕಲೀರಿ. ಬನ್ನಿ, ಪ್ರಶ್ನೆ ಹೀಗಿದೆ. ಎರಡು ಸಂಖ್ಯೆಗಳ ಮೊತ್ತ 27 ಮತ್ತು ಗುಣಲಬ್ಧ 182 ಆದರೆ ಆ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ. ಇಲ್ಲಿ ನಾನು ಮೊತ್ತ ಮತ್ತು ಗುಣಲಬ್ಧ ಕೊಟ್ಟಾಗ ನಾವು ಅಪೇಕ್ಷಿತ ವರ್ಗ ಬಹುಪದೋಕ್ತಿ ಕಂಡುಹಿಡಿಯೋದು ನೋಡಿದ್ದೀವಿ ಹಿಂದಿನ ವಿಡಿಯೋದಲ್ಲಿ, ವರ್ಗ ಬಹುಪದೋಕ್ತಿ ಪಾಠಗಳಲ್ಲಿ. ಅದೇ ಒಂದು ಸೂತ್ರವನ್ನು ಇಲ್ಲಿ ಬಳಸಿಕೊಂಡು ನಾವು ಆ ಸಂಖ್ಯೆಗಳನ್ನು ಸಹಿತ ಕಂಡುಹಿಡಿಬೋದು ಅಥವಾ ಇನ್ನೊಂದು ವಿಧಾನದಿಂದ ಕೂಡ ನಾವು ಕಂಡುಹಿಡಿಬೋದು. ಬನ್ನಿ, ಇಲ್ಲಿ ಎರಡು ಸಂಖ್ಯೆಗಳ ಮೊತ್ತ 27 ಕೊಟ್ಟಿದ್ದಾರೆ, ಗುಣಲಬ್ಧ 182 ಕೊಟ್ಟಿದ್ದಾರೆ. ಈಗ ನಮಗೆ ಅಪೇಕ್ಷಿತ ವರ್ಗ ಸಮೀಕರಣ ಅಂತ ಬರ್ಕೊಂಡಾಗ ಅಪೇಕ್ಷಿತ ವರ್ಗ ಸಮೀಕರಣ ಅಂತ ಬರ್ಕೊಂಡ್ರೆ ಅದು ಸೂತ್ರ ಏನಾಗ್ತದೆ? X square minus alpha plus beta into x plus alpha into beta is equal to 0. ವರ್ಗ ಸಮೀಕರಣ ಅಂತ ಹೇಳಿದ್ರೆ ನಾವು ಸೊನ್ನೆಗೆ ಸಮೀಕರಿಸ್ತೀವಿ. ವರ್ಗ ಬಹುಪದೋಕ್ತಿ ಅಥವಾ ಬಹುಪದೋಕ್ತಿಯಲ್ಲಿ ನಾವು ಸೊನ್ನೆಗೆ ಸಮೀಕರಿಸೋದಿಲ್ಲ. ಆದ್ದರಿಂದ ಇದು ಮೊತ್ತ, ಸಂಖ್ಯೆಗಳ ಮೊತ್ತ, ಇದು ಸಂಖ್ಯೆಗಳ ಗುಣಲಬ್ಧ. ಹಾಗಾದರೆ ಇಲ್ಲಿ ದತ್ತಾಂಶ ಬರ್ಕೊಳ್ಳಿ. ಎರಡು ಸಂಖ್ಯೆಗಳ ಮೊತ್ತ ಅಂತಂದರೆ ಆಲ್ಫಾ ಪ್ಲಸ್ ಬೀಟಾ ನಮಗೆ ಎಷ್ಟು ಕೊಟ್ಟಿದ್ದಾರೆ? 27. ಅದೇ ರೀತಿ ಗುಣಲಬ್ಧ ಆಲ್ಫಾ ಇಂಟು ಬೀಟಾ ಎಷ್ಟು ಕೊಟ್ಟಿದ್ದಾರೆ? 182. ಸೊ ಇವೆರಡುಗಳನ್ನು ಈ ಸೂತ್ರದಲ್ಲಿ ಆದೇಶ ಮಾಡಿ x square minus 27x plus 182 is equal to 0. ಇಲ್ಲಿ ನಮಗೆ ವರ್ಗ ಸಮೀಕರಣ ಉಂಟಾಗಿದೆ. ಈಗ ನೀವು ಅಪವರ್ತನ ವಿಧಾನದಿಂದ ಆದರೂ ಮಾಡಿ ಅಥವಾ ಸೂತ್ರ ಸಹಾಯದಿಂದ ಆದರೂ ಮಾಡಿ. ಈಗ ನಾನು ಅಪವರ್ತನ ವಿಧಾನದಿಂದ ಮಾಡ್ತೀನಿ. ಎಕ್ಸ್ ಸ್ಕ್ವೇರ್ನ ಸಹಗುಣಕ ಏನಿಲ್ಲ ಅಂದರೆ 1 ಅಂತ ಅರ್ಥ. ಇಲ್ಲಿ ಈ 1 ಇದನ್ನು ಗುಣಿಸಿದಾಗ ನಮಗೆ ಸಿ ವ್ಯಾಲ್ಯೂ ಎಷ್ಟಾಗ್ತದೆ? 1 ಇಂಟು 182, 1 ಇಂಟು 182. ಸೊ ಎಷ್ಟಾಗುತ್ತೆ? 182. ಸೊ ಇದಕ್ಕೆ ನಾವು ಅಪವರ್ತನಗಳನ್ನು ಕಂಡುಹಿಡಿದ್ರೆ ಯಾವ ಮಗ್ಗಿಯಲ್ಲಿ ಬರುತ್ತೆ ಅಂದರೆ 13 14 182 ಆಗುತ್ತೆ. ಗುಣಿಸಿದರೆ 182. ಇಲ್ಲಿ ಮೈನಸ್ 27x ಇರೋದ್ರಿಂದ, ಮೈನಸ್ ಇರೋದ್ರಿಂದ ಈ ಎರಡು ಸಂಖ್ಯೆಗಳಿಗೆ ನಾನು ಮೈನಸ್ ಚಿಹ್ನೆಯನ್ನು ಹಾಕ್ತೇನೆ. ಈಗ ನಾನು ಮಧ್ಯದ ಪದ ಏನಿದೆಯಲ್ಲ ಮೈನಸ್ 27x ಅನ್ನು ಆ ಸಂಖ್ಯೆಗಳಿಂದ ಬರಿತೇನೆ. ಎಕ್ಸ್ ಸ್ಕ್ವೇರ್ ಮೈನಸ್ 13x minus 14x plus 182 is equal to 0. So ಇಲ್ಲಿ ಎರಡು ಪದಗಳಾಗಿ ಗುಂಪು ಮಾಡ್ತೇನೆ. ಈ ಎರಡು ಪದಗಳನ್ನು ಗುಂಪು ಮಾಡ್ತೇನೆ. ಇಲ್ಲಿ ಎಕ್ಸ್ ಸ್ಕ್ವೇರ್ ಇದೆ, ಇಲ್ಲಿ ಎಕ್ಸ್ ಇದೆ. ಸೊ ಕಾಮನ್ ಫ್ಯಾಕ್ಟರ್ ತೆಗೆದಾಗ ಎಕ್ಸ್ ಹೊರಗಡೆ ಬರ್ತದೆ. ಅತಿ ಕಡಿಮೆ ಇರುವಂತಹ ಘಾತ ಎಕ್ಸ್ ಇರೋದ್ರಿಂದ ಇಲ್ಲಿ ಒಂದು, ಅದನ್ನು ಹೊರಗಡೆ ತೆಗಿತೇನೆ. ಇದರಲ್ಲಿ ಕೂಡ ಒಂದು ಬಂದಿರುತ್ತೆ. ಇನ್ನು ಇಲ್ಲಿ ಏನು ಉಳಿತದೆ? ಒಂದು ಎಕ್ಸ್ ಉಳಿತದೆ, ಮೈನಸ್ 13. ಇಲ್ಲಿ ಕೂಡ ಮೈನಸ್ ಕಾಮನ್ ತೆಗಿತೇನೆ. 14 ಮತ್ತು 182 ಒಂದೇ ಮಗ್ಗಿಯಲ್ಲಿ ಕಾಮನ್ ಫ್ಯಾಕ್ಟರ್ ಯಾವುದಾಗಿರ್ತದೆ? 14 ಆಗಿರ್ತದೆ. ಇಲ್ಲಿ ನಮಗೆ ಎಕ್ಸ್ ಉಳಿದಿರ್ತದೆ. ಇಲ್ಲಿ ಮೈನಸ್ ಕಾಮನ್ ತೆಗೆದಿದ್ದೀನಿ, ಅದಕ್ಕೋಸ್ಕರ ಮೈನಸ್ ಇಂಟು ಮೈನಸ್ ಪ್ಲಸ್ 14 ಇಂಟು 13 ಮಾಡಿದರೆ ನಮಗೆ ಎಷ್ಟು ಬರ್ತದೆ? 182 is equal to 0. ಈಗ ಈ ಎಕ್ಸ್ ಮೈನಸ್ 13 ಏನು ಬಂದಿದೆಯಲ್ಲ ಅದೇ ಪದ ಇಲ್ಲಿ ನಮಗೆ ಬರಬೇಕು. ಹಾಗೆ ಬಂದರೆ ನಾವು ಸರಿಯಾಗಿ ಮಾಡಿದ್ದೀವಿ ಅಂತ ಅರ್ಥ. ಈಗ ಒಳಗಿನ ಪದಗಳನ್ನು ಒಂದು ಸಲ ಬರೆದುಕೊಳ್ಳಿ, ಎಕ್ಸ್ ಮೈನಸ್ 13. ಹೊರಗಿನ ಪದಗಳನ್ನು ಒಂದು ಸಲ ಬರೆದುಕೊಳ್ಳಿ, ಎಕ್ಸ್ ಮೈನಸ್ 14 is equal to 0. ಈಗ ಇದು ರೇಖಾತ್ಮಕ ಸಮೀಕರಣಗಳಾಗಿದ್ದಾವೆ ಇವೆರಡು. ಈ ಎರಡು ರೇಖಾತ್ಮಕ ಸಮೀಕರಣಗಳನ್ನು ಸೊನ್ನೆಗೆ ಸಮೀಕರಿಸಿ. ಎಕ್ಸ್ ಮೈನಸ್ 13 is equal to 0 or x minus 14 is equal to 0. ಈಗ ಮೈನಸ್ 13 ಆ ಕಡೆ ಹೋದರೆ ಏನಾಗುತ್ತೆ? ಪ್ಲಸ್ 13 ಆಗುತ್ತೆ. ಆರ್ ಮೈನಸ್ 14 ಆ ಕಡೆ ಹೋದರೆ ಏನಾಗುತ್ತೆ? ಪ್ಲಸ್ 14 ಆಗುತ್ತೆ. ವಿದ್ಯಾರ್ಥಿಗಳೇ, ಈಗ ನಮಗೆ ಎರಡು ಸಂಖ್ಯೆಗಳು ಬಂದಿದ್ದಾವೆ. ಇವುಗಳನ್ನು ನಾವು ಶೂನ್ಯತೆಗಳಂತ ಕರಿತೇವೆ, ಮೂಲಗಳಂತ ಕರಿತೇವೆ, ಅಥವಾ ಪರಿಹಾರಗಳಂತ ಕರಿತೇವೆ ಮತ್ತು ಬೆಲೆಗಳಂತಲೂ ಕರಿತೇವೆ. ಈಗ ನಮಗೆ ಈ ಎರಡು ಸಂಖ್ಯೆಗಳು ಬಂದಿದ್ದಾವಲ್ಲ, ಇವುಗಳಲ್ಲಿ ಯಾವುದಾದ್ರೂ ಮೊದಲನೇ ಸಂಖ್ಯೆ ತಗೊಳ್ಳಿ, ಎಕ್ಸ್ ಅಥವಾ 14 ತಗೋಬೋದು, 13 ತಗೋಬೋದು. ಈಗ ನೋಡಿ, ಮೊದಲ ಸಂಖ್ಯೆ 13 14 ತಗೊಂಡ್ರೆ ಎರಡನೇದು 13 ಆಗುತ್ತೆ, ಮೊದಲನೇದು 13 ತಗೊಂಡ್ರೆ ಎರಡನೇದು 14 ಆಗುತ್ತೆ. ಈಗ ನಾವು ಈ ಬಂದಿರತಕ್ಕಂಥ ಸಂಖ್ಯೆಗಳು ತಾಳೆ ನೋಡಿದಾಗ ಅವು ಸರಿಯಾಗಿದ್ದಾವೆ ಇಲ್ಲ ಅಂತಕ್ಕಂಥದ್ದು ನೋಡೋಣ.
ಸೊ ಇಲ್ಲಿ ಎರಡು ಸಂಖ್ಯೆಗಳ ಮೊತ್ತ ಎಷ್ಟಿದೆ? 27. ಸೊ ನಮಗೆ ಇಲ್ಲಿ ಎರಡು ಸಂಖ್ಯೆಗಳು ಬಂದಿದ್ದಾವೆ, ಅವುಗಳನ್ನು ಕೂಡಿಸಿದರೆ ಎಷ್ಟು ಬರುತ್ತೆ ನಮಗೆ ನೋಡಿ. ಎರಡು ಸಂಖ್ಯೆಗಳು ಎಕ್ಸ್ ಎಷ್ಟಿದ್ದಾವೆ? ಮೊತ್ತ 13 ಪ್ಲಸ್ 14. ಎರಡು ಸಂಖ್ಯೆಗಳನ್ನು ಕೂಡಿಸಿದರೆ ನಮಗೆ ಎಷ್ಟು ಬರ್ತದೆ? 13 ಪ್ಲಸ್ 14 is equal to 20. ಇದೇನಾಗಿದೆ? ಇದು ಮೊತ್ತ. ಅದೇ ರೀತಿಯಲ್ಲಿ ಎರಡು ಸಂಖ್ಯೆಗಳ ಗುಣಲಬ್ಧ ಎಷ್ಟಿದೆ? 182 ಇದೆ ಅಲ್ಲಿ. ಸೊ ಎರಡು ಸಂಖ್ಯೆಗಳನ್ನು ಗುಣಿಸಿದಾಗ ನಮಗೆ ಎಷ್ಟು ಬರಬೇಕು? 182 ಬರುತ್ತೆ. ಸೊ ವಿದ್ಯಾರ್ಥಿಗಳೇ, ಹೀಗೆ ನಾವು ತಾಳೆ ನೋಡಬೇಕಾಗತ್ತೆ. ನೀವು ಈ ಥರ ಪ್ರಶ್ನೆ ಕೊಟ್ಟಾಗ, ಮೊತ್ತ ಮತ್ತು ಗುಣಲಬ್ಧಗಳು ಕೊಟ್ಟಾಗ ನೀವು ಈ ಸೂತ್ರವನ್ನು ಬಳಸ್ಕೊಂಡಾದರೂ ಮಾಡಬಹುದು. ಅಥವಾ ನಾವು ಇನ್ನೊಂದು ರೀತಿಯಲ್ಲಿ ಅಂತ ಹೇಳಿದ್ರೆ, ಮೊದಲನೇ ಸಂಖ್ಯೆ ಎಕ್ಸ್ ಅಂತ ತೆಗೆದುಕೊಂಡು, ಎರಡನೇ ಸಂಖ್ಯೆ 27 ಮೈನಸ್ ಎಕ್ಸ್ ಅಂತ ತೆಗೆದುಕೊಂಡು, ಮತ್ತೆ ಅವುಗಳನ್ನು ಗುಣಲಬ್ಧ ಮಾಡಿಕೊಂಡು ಮತ್ತೆ ಮುಂದುವರಿಸ್ತಾ ಹೋದಂಗೆಲ್ಲ ಮತ್ತೆ ಇದೇ ಸಮೀಕರಣನೇ ನಮಗೆ ಉಂಟಾಗ್ತದೆ. ಇಲ್ಲಿಂದಲೇ ನಾವು ಅಪವರ್ತಿಸುವ ವಿಧಾನವನ್ನು ಮಾಡ್ತೇವೆ. ಮಾಡಿದಾಗ ಇಲ್ಲಿ ನಮಗೆ ತಾಳೆ ನೋಡಲಿಕ್ಕೆ ಸುಲಭ ಆಗ್ತದೆ. ಹಾಗಾಗಿ ವಿದ್ಯಾರ್ಥಿಗಳೇ, ಈ ಥರ ಪ್ರಶ್ನೆ ಕೊಟ್ಟಾಗ ನೀವು ಗಾಬರಿ ಪಡದೆ ನಿಧಾನವಾಗಿ ವಿಡಿಯೋವನ್ನು ಅರ್ಥ ಮಾಡ್ಕೊಳ್ಳಿ. ಎಲ್ಲೆಲ್ಲಿ ಏನೇನು ಡೌಟ್ ಆಗಿದೆಯೋ ಕ್ಲೀನಾಗಿ ಅಬ್ಸರ್ವ್ ಮಾಡಿ ಚಿಹ್ನೆಗಳ ಸಮೇತವಾಗಿ. ಆಗ ನಿಮಗೆ ಸಂಪೂರ್ಣವಾಗಿ ಈ ಸಮಸ್ಯೆ, ಈ ಪ್ರಶ್ನೆಗೆ ನಿಮಗೆ ಉತ್ತರ ಸಿಗುತ್ತೆ. ವಿದ್ಯಾರ್ಥಿಗಳೇ, ಇನ್ನು ಯಾರಾದರೂ ನನ್ನ ಚಾನಲ್ ಹೊಸದಾಗಿ ವೀಕ್ಷಣೆ ಮಾಡ್ತಾ ಇದ್ರಿಗಿನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ, ನಿಮಗೆ ಗಣಿತದಲ್ಲಿನ ಏನಾದರೂ ಸಮಸ್ಯೆಗಳು ಉಂಟಾದಲ್ಲಿ ಪಠ್ಯಪುಸ್ತಕದಲ್ಲಿನ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅದಕ್ಕೆ ಪರಿಹಾರ ಒದಗಿಸ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು.